మాది బైరెడ్డిపల్లి మండలం, నాగిరెడ్డిపల్లి గ్రామం, చిత్తూరు డిస్టిక్. నేను ఇక్కడికి వచ్చిందంటే శ్రీనివాస్ ఉన్నాడు కదా, నేను చాలా ప్రాబ్లంలో ఉన్నాను ఆర్థికంగా, అన్నిటి పరంగా చాలా ప్రాబ్లంలో ఉన్నాను. సో నేను వేరే దేశంలో అన్నిటి తిరిగినాను, కానీ ఎక్కడ నాకు సొల్యూషన్ దొరకలేదు. శ్రీనివాస్ అనే ఆయన చెప్పినాడు, ఇక్కడ రామని, ఇక్కడ దేవస్థానం చూపిస్తాను, నీకు నమ్మకం అయితే తర్వాత వద్దు, రెండోసారి వద్దు అంటే రాకూడదు, రావద్దు అని చెప్పినాడు. సో నేను నెగ్లెక్ట్ గా వచ్చినాను ఈ దేవస్థానం. ఊరికే చూసినాను, దేవస్థానం చూసినాను, ఇక్కడ ఏముందిలే అనుకున్నా. అమ్మదే వచ్చింది, అమ్మ చెప్పింది. అమ్మ ఫస్ట్ పూజకి వచ్చినాము, నువ్వు రెండో పూజకి వచ్చే కొందరికి నీ డ్రీమ్ సక్సెస్ అవుతుందనింది. కానీ నేను రెండో పూజకి వచ్చే కొందరికి నేను వెహికల్ కొనుక్కోవాలన్నా కొనుక్కునేసాను. సో నాకు బెంగళూరులో ప్రాబ్లం ఉంది, ఇక్కడ ఊర్లోనే ప్రాబ్లమ్స్ ఉంది. సో నేను మా ఊరికి 6 ఇయర్స్ నుంచి వెళ్తా ఉండేది, ఊర్లో ప్రాబ్లం వల్ల ఊరికి వెళ్ళడం లేదు. సో నేను బెంగళూరులోనే ఉంటా ఉంటే బెంగళూరులో రూమ్ లో ఉన్న రూమ్కి పోతా ఉండింది లేదు. అక్కడ ఇంటికి పోతే నెమ్మది లేకుండా అక్కడెక్కడ ఫ్యాక్టరీలోన ఆఫీసులోన పడుకో ఉండిపోతా ఉంటే. సో ఇక్కడికి వచ్చిన తర్వాత ఫస్ట్ పూజ చేపించేసి పోయినాము. సెకండ్ పూజ వచ్చే కొందరికి ఇటు సైడ్ నేను చూసుకుంటాను పోయని చెప్పింది. సో నేను ఫస్ట్ వీక్ పోయేసి సెకండ్ పూజకి వచ్చే కొందరికి నేను వెహికల్ కొనుక్కున్నాను. దాని తర్వాత మా బాబు కొంచెం పానానికి బాగాలేకుండా ఉండింది. సో 3 డేస్ 3 డేస్ అంటే హాస్పిటల్కి వెళ్తా ఉన్నాము. ఇక్కడికి వచ్చింది, అమ్మ నిమ్మకాయ కట్టించింది. సో నిమ్మకాయ కట్టించిన జస్ట్ వారానికే సెట్ అయిపోయినాడు. అనుకూలంగా ఉంది సార్. ఇది మూడో పూజకి వచ్చినాము. సో ఇది మూడోసారి వస్తాను.
ನಮಸ್ಕಾರ ಎಲ್ರಿಗೂನು. ನಮ್ದು ಕೊಡಗಿನಬೆಲೆ ಗ್ರಾಮ, ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ ಇಂದ ಬಂದಿದ್ದೀರಿ. ಸುಮಾರು ನಾವು 9-10 ವರ್ಷದಿಂದ ಇಲ್ಲಿಗೆ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ. ನಮ್ಗೆ ಸ್ವಲ್ಪ ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಈ ಅಮ್ಮನ ಕೃಪೆಯಿಂದ ಎಲ್ಲ ಸಾಲ್ವ್ ಆಗಿದೆ. ಇವಾಗ ಆ ತರದ ಸಮಸ್ಯೆ ಏನೂ ಇಲ್ಲ. ನಮ್ದು ಇವಾಗ್ಲೂ ಒಂದೆರಡು ಕೋರಿಕೆ ಇದೆ. ಅದು ಆ ತಾಯಿ ಯಾವಾಗ ನೆರವೇರಿಸ್ತಾಳೆ ನೋಡ್ಬೇಕು. ಆ ತಾಯಿ ನಮ್ಗೆ ಆ ಕೋರಿಕೆಗಳು ನೆರವೇರಿಸಿ ನಮ್ಮ ಮೇಲೆ ಅನುಗ್ರಹ ಮಾಡಿದ್ಮೇಲೆ ನಾವು ಇದೇ ತರ ನಾಲ್ಕು ಜನಕ್ಕೆ ಊಟ ಹಾಕಿ ಇದೇ ತರ ಪೂಜೆ ಮಾಡಿಸ್ಬೇಕು ಅನ್ನೋದು ನಮ್ ಇಷ್ಟ ಸರ್. ಸರ್, ನಾವು 9 ವರ್ಷದಿಂದ ಬರ್ತಾ ಇದ್ದೀರಿ, ಬಟ್ ಅವಾಗ ಅವಾಗ ಬರ್ತಾ ಇರ್ತೀರಿ ಸರ್. ಬದಲಾವಣೆ ಆಗಿದೆ ಸರ್. ಅಂದ್ರೆ ತಾಯಿನ ನಂಬ್ಬೇಕಷ್ಟೇ. ನಮ್ ಫ್ಯಾಮಿಲಿಯಲ್ಲಿ ಅಂದ್ರೆ ನಮ್ಗ ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಸುಮಾರು ಒಂದು 7-8 ವರ್ಷದಿಂದ ಇತ್ತು, ಒಂದು ವರ್ಷ ಇತ್ತು. ಈ ತಾಯಿ ನಮ್ ಮನೆಗೆ ಗಗನ್ ರೂಪದಲ್ಲಿ ಬಂದ್ರು. ಬಂದು ನಮ್ಗೆ ಅವ್ರ ಪರಿಚಯ ಆದ್ಮೇಲೆ ನಾವ್ ಈ ತರ ಕೇಳ್ಕೊಂಡ್ರಿ ಈ ತರ ಅಂತ. ಆ ಅಮ್ಮ ಯಾವ ತರ ಹೇಳಿದ್ರೆ ನಾವ್ ಆ ತರ ನಡ್ಕೊಂಡ್ರಿ. ಆಮೇಲೆ ನಮ್ಗೆ ಗಂಡ ಹೆಂಡತಿ ಸಮಸ್ಯೆ ಏನು ಇಲ್ಲ. ಇವಾಗ ನಾವು ಎಲ್ಲ ಚೆನ್ನಾಗಿದ್ದೀರಿ, ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದೀರಿ. ನಮ್ದೊಂದ್ ಎರಡು ಕೋರಿಕೆ ಇದೆ. ಆ ಕೋರಿಕೆ ಯಾವಾಗ ನೆರವೇರಿಸ್ತಾರೋ ಅವಾಗ ನಾನೇ ಇನ್ನು ಮುಂದೆ ಬಂದು ನಿಂತು ಇನ್ನ ಅಮ್ಮನ ಬಗ್ಗೆ ಚೆನ್ನಾಗಿ ಹೇಳ್ತೀನಿ ಸರ್.
ಕೋಲಾರ ಜಿಲ್ಲಾ ಮುಳಬಾಗಲ್ ತಾಲೂಕು ಬೈರಸೂರು ಹೋಬಳಿ ಟಿ ಕುರುಬರಳ್ಳಿ ಅಂತ ನಮ್ದು. ನಮ್ಮ ಮಗ ಗಗನ್. ಇಲ್ಲಿ ಗಂಗಮ್ಮ ನಮ್ಮ ತಾಯಿ ಮನೆ ಹತ್ರ ಇತ್ತು, ನಲ್ಗಂಗಮ್ಮ ಅಂತ. ಆಮೇಲೆ ನಾವು ಹೋಗಿ ಮಕ್ಳು ಇಲ್ಲ ಅಂತ ಒಂದು 20 ವರ್ಷ ಆ ಅಮ್ಮನ ಸೇವೆ ಮಾಡ್ಕೊಂಡ್ವು. ಆಮೇಲೆ ಆ ಅಮ್ಮ ನಮಗೂ ಗಗನ್ ಕೊಟ್ಟವ್ರೆ. ಗಗನ್ ಕೊಟ್ಮೇಲೆ ನಾವು ಅಲ್ಲಿ ಏನೇನ್ ಮಾಡ್ಬೇಕು ಅಂತ ಸಿರ್ಸ್ ಮಾಡಿ ಆ ಅಮ್ಮನಿಗೆ ಪಂಚಲೋಕದಲ್ಲಿ ಎಲ್ಲ ಇದ್ ಮಾಡಿ ಆ ಅಮ್ಮನಿಗೆ ಚಾವ ಮಾಡಿ ಎಲ್ಲ ದೀಪಗಳು ಹರ್ಸಿ ಎಲ್ಲ ಮಾಡ್ಬಿಟ್ಟು ಬಂದ್ವು. ಆಮೇಲೆ ಬಂದ್ಮೇಲೆ ಗಗನ್ ಹುಟ್ತು. ಗಗನ್ ಹುಟ್ಮೇಲೆ ಆಮೇಲೆ ಇಲ್ಲಿಗೆ ಅವನ್ಗೆ 7-8 ವರ್ಷ ಆಗಿತ್ತು. ಆವಾಗ ಆ ಅಮ್ಮ ತುಂಬ್ಕೊಂಡಿದ್ರು. ಆ ಅಮ್ಮ ತುಂಬ್ಕೊಂಡಿದ್ದಾರೆ ಅಂತ ಏನ್ ನಂಬಿಕೆ ಅಂತ ಊರವರೆಲ್ಲ ಹಂಗಿ ಹಿಂಗಿ ಅಂತ ಅದೆಲ್ಲ ಮಾತಾಡಿದ್ರು. ಆ ಅಮ್ಮ ಆಮೇಲೆ ಇಲ್ಲಿ ದೊಡ್ಡದಾಗಿ ಕೆಂಡ ಹಾಕ್ಬಿಟ್ಟಿ ಆ ಅಮ್ಮಂದಿ ಒಂದ್ ಕಲ್ ಸಿಕ್ತು ನಮ್ಗೆ. ಆ ಕಲ್ ಎತ್ಕೊಂಡ್ ಬಂದು ಚಿಕ್ಕದಾಗಿ ಒಂದ್ ಚಪ್ರ ಹಾಕ್ಬಿಟ್ಟಿ ಈ ಬೇವಿನ ಸೊಪ್ಪು ಇವೆಲ್ಲ ಹಾಕ್ಬಿಟ್ಟಿ ಚಿಕ್ಕದೊಂದ್ ಚಪ್ರ ಹಾಕಿ ಆಮೇಲೆ ಅಲ್ಲಿ ಕೆಂಡ ಹಾಕ್ಬಿಟ್ಟಿ ಅದ್ರಲ್ಲಿ 3 ಊರು 5 ಊರು ಎಲ್ಲ ಮೆರವಣಿಗೆ ಮಾಡ್ಕೊಂಡ್ ಬಂದು ಒಂದು ಎಮ್ಮೆ ತರ್ಸಿ ಎಲ್ಲ ಮರಿಗಳು ತರ್ಸಿ ಅವೆಲ್ಲ ಎತ್ಕೊಂಡ್ಬಂದು ಮೆರವಣಿಗೆ ಮಾಡ್ಕೊಂಡ್ಬಂದು ನಾವು ಇಲ್ಲಿ ಕೆಂಡದಲ್ಲಿ ಆ ಎಮ್ಮ ಚಿಕ್ಕ ಮಗನ್ನ ಕರ್ಕೊಂಡ್ ಬಂದ್ರು. ಆ ಸಿರ್ಸೆಲ್ಲ ತಗೊಂಡು ಆ ಅಮ್ಮನ ಚಿಕ್ಕ ಹುಡುಗದಾಗೆ 8 ವರ್ಷ 9 ವರ್ಷ ಆಗಿತ್ತ. ಅಷ್ಟು ಒಳಗಡೆ 2-3 ವರ್ಷ ಕಷ್ಟಪಟ್ಟು ಆಮೇಲೆ 3 ವರ್ಷ 4 ವರ್ಷಕ್ಕೆಲ್ಲ 9 ವರ್ಷ ಆಗಿತ್ತು. ಅವಾಗೆಲ್ಲ ಮಗನ್ ಕರ್ಕೊಂಡ್ಬಂದು ಆ ಅಮ್ಮ ಕೆಂಡದಲ್ಲಿ ಆ ಅಮ್ಮ ಮೈ ತುಂಬ್ಕೊಂಡು ಕರ್ಕೊಂಬಂದು ನಿಲ್ಲಿಸುವು. ನಿಲ್ಸಿದ್ಮೇಲೆ ಅವರು ಇವರು ಅಕ್ಕ ಪಕ್ಕದವರು ಆ ದೂರ ದೇಶದವರೆಲ್ಲ ಹಂಗೆ ಹಿಂಗೆ ಪರಿಚಯ ಆಗಿ ಗುರ್ತಾಗಿ ಆ ಅಮ್ಮ ಒಳ್ಳೇದ್ ಮಾಡೋದಕ್ಕೆ ಅವರೆಲ್ಲ ಬಂದು ಏನೇನ್ ಕಾರ್ಯಗಳು ಬೇಕೋ ಅವೆಲ್ಲ ಮಾಡ್ತಾವ್ರೆ. ಎಲ್ಲಾರು ಚೆನ್ನಾಗಿರ್ಲಿ, ಇನ್ನು ದೊಡ್ಡದಾಗ್ಲಿ, ಅಮ್ಮನ್ಗೂ ಇನ್ನೂ ಚೆನ್ನಾಗ್ ದೇವಸ್ಥಾನ ಆಗ್ಬೇಕು, ಎಲ್ಲ ಚೆನ್ನಾಗಿ ವರ್ಷ ವರ್ಷ ಜಾತ್ರೆ ಮಾಡ್ಬೇಕು, ಎಲ್ಲಾರು ಚೆನ್ನಾಗಿರ್ಬೇಕು, ಎಲ್ಲ ಯಾವ ಕಡೆ ಇರೋರೆಲ್ಲ 4 ಕಡೆ ಇರೋರೆಲ್ಲ ಬರ್ಬೇಕಂತ ನಾವು ಬೇಡ್ಕೊಂತ ಇದೀವಿ ಅಮ್ಮನ್ನ.
ಓಂ ಶ್ರೀ ನಲಗಂಗಮ್ಮ ದೇವಿಯಾಯ ನಮಃ. ನಾನು ಇಲ್ಲಿ ಸುಮಾರು 15ರಿಂದ 18 ವರ್ಷದಿಂದ ನಾನು ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ, ಅಮ್ಮನವ್ರ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಈ ದೇವಸ್ಥಾನ ಮುಂಚೆ ನಾವು ಪ್ರಾರಂಭ ಮಾಡಕ್ ಮುಂಚೆ ಒಂದೇ ಒಂದು ಇಲ್ಲಿ ಒಂದು ಪೂಜೆ ಮಾಡಕ್ಕೂ ಏನು ವ್ಯವಸ್ಥೆನೂ ಇರ್ತಾ ಇರ್ಲಿಲ್ಲ. ಯಾರು ಇಲ್ಲಿ ಬಂದು ಪೂಜೆ ಮಾಡ್ಬೇಕು, ಅಮ್ಮನವ್ರ ಸೇವೆ ಮಾಡ್ಬೇಕು ಅಂತ ಯಾರು ಬರ್ತಾ ಇರ್ಲಿಲ್ಲ. ಇಲ್ಲಿ ಚಿಕ್ಕದಾಗಿ ಒಂದು ಚಪ್ರ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ವಿ, ನಲಗಮ್ಮನವ್ರ ಸೇವೆ ಮಾಡ್ತಾ ಇದ್ವಿ. ಆ ಸೇವೆ ಇವತ್ತು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆಯೋಕ್ ಕಾರಣ ಈ ಅಮ್ಮನವರೇ. ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾರಿಗೆ ಎಷ್ಟು ತೊಂದರೆ ಇದೆ, ಏನ್ ತೊಂದರೆ ಇದೆ, ಆ ಕಾರಣ ಏನು, ಅದು ಪ್ರತಿಯೊಂದು ಅವ್ರಿಗೆ ಯಾವ ತರ ಕಾರಣದಿಂದ ಹೊರಗಡೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದು ಪ್ರತಿಯೊಂದು ಅಮ್ಮನವರು ಅವ್ರಿಗೆ ತಿಳುವಳಿಕೆ ಕೊಟ್ಟು ಆ ತಿಳುವಳಿಕೆಯನ್ನ ಯಾವ ತರ ಸರಿಪಡಿಸ್ಕೋಬೇಕು ಅನ್ನೋದು ಅಮ್ಮನವ್ರಿಗೆ ಬುದ್ಧಿ ಕೊಟ್ಟು ಪ್ರತಿಯೊಂದ್ರಲ್ಲೂ ಒಂದೊಂದು ಹೆಜ್ಜೆನು ಮುಂದೆ ಹೋಗೋ ತರ ಅಮ್ಮನವ್ರು ನಡ್ಸ್ಕೊಂಡ್ ಬರ್ತಾ ಇದಾರೆ. ಇವತ್ತು ಇನ್ನ ಮುಂದಕ್ಕೆ ದೇವಸ್ಥಾನ ಕಟ್ಬೇಕಂತ ನಾವು ಅನ್ಕೊಂತಾ ಇದೀವಿ. ಇವತ್ತು ಈ ಚಪ್ರದಿಂದ ಚಿಕ್ಕ ನೀಲಗಿರಿ ಎಲೆ, ಮತ್ತೆ ಮಾವಿನ ಎಲೆ, ಮತ್ತೆ ಬೇವಿನ ಸೊಪ್ಪು, ಈ ತರದೆಲ್ಲ ಸುಮಾರು ಒಂದು 5 ರೀತಿ ಸೊಪ್ಪು ಹಾಕಿ ನಾವು ಹೊಂಗೆ ಎಲೆ ಈ ತರದೆಲ್ಲ ಹಾಕಿ ಒಂದು ಚಿಕ್ಕ ಚಪ್ರ ಮಾಡ್ಕೊಂತಾ ಇದ್ವಿ. ಇವತ್ತು ಒಂದು ದೊಡ್ಡ ಮಟ್ಟದ ದೇವಸ್ಥಾನ ಆಗ್ಬೇಕಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಅನುಕೂಲ ಆದವ್ರೆ ಅವರೇ ನಿಲ್ಸ್ಕೊಂಡು ಮುಂದೆ ನಿಲ್ಸಿದ್ರೇನೆ ಇವತ್ತು ಈ ದೇವಸ್ಥಾನಕ್ಕೆ ಒಂದು ಅರ್ಥ ಇರುತ್ತೆ. ಇವತ್ತು ನಾವ್ ಹೇಳಿದ್ದಂಗೆ ಮತ್ತೆ ಇನ್ನೊಬ್ರು ಹೇಳ್ದಂಗೆ ಈ ದೇವಸ್ಥಾನ ಮುಂದಕ್ಕೆ ಹೋಗ್ಬಾರ್ದು. ಇಲ್ಲಿ ನಿಲ್ಬೇಕಂದ್ರೆ ಭಕ್ತಾದಿಗಳಿಂದಾನೇ ನಿಲ್ಬೇಕು, ದಾನಿಗಳು ಮುಂದೆ ಬರ್ಬೇಕು. ಇಲ್ಲಿ ಆಗ್ತಾ ಇರೋದು ನಿಜಾನ ಸುಳ್ಳ ಅಂತ ಪ್ರತಿಯೊಬ್ರು ನಿಲ್ತ್ಕೊಂಡು ನೋಡಿ, ಇಲ್ಲಿ ನಡೀತಾ ಇರೋದು ಕರೆಕ್ಟ್ ಆಗಿದ್ಯಾ ಇಲ್ವಾ, ಇಲ್ಲಿ ನಡೀತಾ ಇರೋದು ತಪ್ಪ ಅಥವಾ ನಡೀತಾ ಇರೋದಕ್ಕೆ ಪ್ರತಿಯೊಂದು ಅನುಕೂಲ ಆಗ್ತಾ ಇದೆಯಾ ಇಲ್ವಾ ಬರುವಂತ ಭಕ್ತಾದಿಗಳಿಗೆ. ಇಲ್ಲಿ ನಾವಿಲ್ಲಿ ಒಂದು ರೂಮ್ ಸಮೇತ ಈಗ ನಿರ್ಮಾಣ ಮಾಡಿದ್ವಿ ಹೊಸದಾಗಿ. ಆ ರೂಮ್ಗೆ ಭಕ್ತಾದಿಗಳೇ ಅನುಕೂಲವಾಗಿ ಒಬ್ರು ಬೇಸ್ಮಟಂ ಎತ್ಕೊಟ್ರು, ಒಬ್ರು ಸಿಮೆಂಟು, ಕಲ್ಲು, ಮರಳು, ಒಬ್ರು ಸೀಟು, ಪ್ರತಿಯೊಬ್ರು ಒಂದೊಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಈಗ ಅದೇ ರೀತಿಯಾಗಿ ಇವತ್ತು ನಾವೊಂದು ದೇವಸ್ಥಾನ ಪೂಜೆ ಇಟ್ಕೋಬೇಕಂತ ಅನ್ಬಿಟ್ಟು ಶ್ರೀನಿವಾಸ್ ಎಂಬುವರು ಈ ಪೂಜೆಯನ್ನು ನಡೆಸ್ತಾ ಇದ್ದಾರೆ. ಅವರೊಂದು ಸುಮಾರು ಒಂದು 300-400 ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದಾರೆ. ಇವತ್ತು ಅವರು ನಮ್ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಗೋದಾನವನ್ನು ಮಾಡ್ತಾ ಇದ್ದಾರೆ. ಗೋದಾನ ಅಂದ್ರೆ ಅದ್ರಲ್ಲಿರುವಂತಹ ಶ್ರೇಷ್ಠ ದಾನ ಇನ್ ಯಾವ್ದು ಇಲ್ಲ. ಅನ್ನದಾನ, ಗೋದಾನ, ಮತ್ತೆ ನೀವು ದಾರಿಯಲ್ಲಿ ಅವ್ರು ಇವರು ಭಿಕ್ಷುಕರೆಲ್ಲ ಕಾಣಿಸ್ತಾ ಇರ್ತಾರೆ, ಅಂತವ್ರನ್ನೆಲ್ಲ ಕರೆದು ಅವ್ರಿಗೆಲ್ಲ ಊಟ, ವಸತಿ, ಉಪಚಾರ ಮಾಡೋದ್ರಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ. ಅಂತವ್ರು ಬೀದಿಲಿದ್ದವ್ರು ಇವತ್ತು ದೊಡ್ಡ ದೊಡ್ಡ ಬಂಗ್ಲೆಗೆ ಹೋಗುವಂತ ಅನುಕೂಲ ಮಾಡ್ಕೊಡುವಂತ ತಾಯಿ ಈ ಅಮ್ಮ. ಈ ಅಮ್ಮನ್ ನಂಬ್ದವ್ರು ಯಾವತ್ತೂ ಕೆಟ್ಟದಾಗಲ್ಲ, ಈ ಅಮ್ಮನ್ನ ಕೈ ಬಿಡಲ್ಲ ಈ ಅಮ್ಮನು. ಈ ಅಮ್ಮ ಯಾವತ್ತಿದ್ರು ಅಮ್ಮ ಅಮ್ಮನೇ. ನಾವೆಷ್ಟು ಎಷ್ಟು ಸಾರಿ ಮಾತಾಡಿದ್ರು, ಎಷ್ಟು ಹೇಳಿದ್ರು ಅಮ್ಮ ಅಮ್ಮನೇ. ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೂ ಈ ಕಡೆ ಮುಲ್ಬಾಲಿಂದ ಬರ್ಬೇಕಂದ್ರೆ ನಂಗ್ಲಿ ಟೋಲ್ ಬರುತ್ತೆ. ಕೋಲಾರ, ಮುಲ್ಬಾಗ್ಲು ಮತ್ತೆ ನಂಗ್ಲಿ ಟೋಲ್. ನಂಗ್ಲಿ ಟೋಲ್ ಹತ್ರ ರೈಟ್ ಸೈಡ್ ನೋಡಿದ್ರೆ ಒಂದು ಆರ್ಚ್ ಕಾಣುತ್ತೆ. ಆರ್ಚ್ ಹತ್ರ ಒಂದ್ ಸುಮಾರು ಒಂದ್ 2 ಕಿಲೋಮೀಟರ್ ಒಳಗಡೆ ಬಂದ್ರೆ ಚೌಡೇನಹಳ್ಳಿ ಅಂತ ಗ್ರಾಮ ಬರುತ್ತೆ. ಆ ಗ್ರಾಮದ ಊರು ಮುಂದಿನ ಕೆರೆ, ಆ ಕೆರೆಯ ಬಡದಲ್ಲಿ ಈ ಅಮ್ಮನವರು ನಿಲ್ಲಿಸಿದ್ದಾರೆ. ಈ ದೇವಸ್ಥಾನ ಟಿ ಕುರುಬಳ್ಳಿ ಎಂಬ ಗ್ರಾಮಕ್ಕೆ ಸೇರಿದೆ. ಇಲ್ಲಿ ಪ್ರತಿಯೊಬ್ಬರು ದೇವಸ್ಥಾನವನ್ನು ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಪ್ರತಿಯೊಬ್ಬರು ಆಸೆ ಇದೆ. ಆಸೆಯಂತೆ ಅಮ್ಮನವರು ಅನುಗ್ರಹ ಕೊಟ್ಟು ಈ ದೇವಸ್ಥಾನವನ್ನು ಅವರು ತೀರ್ಮಾನವಾಗಿ ಪೂರ್ತಿಗೊಳಿಸಿ ಅಮ್ಮನವರು ಒಂದು ಮಟ್ಟಕ್ಕೆ ತಲುಪುವಂತೆ ನಡ್ಸ್ಕೊಡ್ಬೇಕಾಗಿ ನಾನು ಅಮ್ಮನವರು ಕೇಳ್ಕೊಂತಾ ಇದ್ದೀನಿ. ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಅನುಕೂಲ ಆದಾಗ ಅವ್ರ ಕೈಯಿಂದಾನೇ ಇವತ್ತು ಯಾವ ರೀತಿ ಅವರು ಗೋದಾನ ಮಾಡ್ತಾ ಇದ್ದಾರೆ, ಇವತ್ತು ಸಿಮೆಂಟ್, ಕಲ್ಲು, ಮಣ್ಣು ಎಲ್ಲ ಯಾವ ತರ ಅವ್ರು ದಾನ ಕೊಡ್ತಾ ಇದ್ದಾರೆ, ಅದೇ ತರ ಅವ್ರ ಅನುಕೂಲ ಆದಾಗ ಅವ್ರವರೇ ಒಬ್ಬೊಬ್ರೆ ಒಂದೊಂದು ಮಾಡ್ಕೊಡ್ತಾ ಇದ್ರೆ ಅದರಿಂದ ಅಮ್ಮನವರು ನೆಮ್ಮದಿಯಾಗಿರ್ತಾರೆ, ನಾನು ಅದರಿಂದ ತೃಪ್ತಿಯಾಗಿರ್ತೀನಿ. ಅಂದ್ರೆ ಇಲ್ಲಿಂದ ಬರುವಂತಹ ಧನ ಧಾನ್ಯದಿಂದ ನಾನು ತೃಪ್ತಿಯಿಂದ ಇರಲ್ಲ, ಅಮ್ಮನವರ ಸೇವೆಯಿಂದ ನಾನು ತೃಪ್ತಿಯಾಗಿರ್ತೀನಿ. ಇಷ್ಟು ಮಾತ್ರ ಹೇಳಲು ಇಷ್ಟಪಡ್ತೀನಿ.
దివ్య రూపము చూసేటి భాగ్యము.
కలిగించు మా శ్రీరాముడవై. అయోధ్య నగరమున అగలిచిన రఘురామ. అయోధ్య నగరమున అగలిచిన రఘురామ.
నేను రెడీ ఉన్నాను. ఒప్పుకో చెప్తా. ఇది సెకండ్ తీవ.
మాలోన బాధలు ఎన్నెన్నో ఉన్నా జగదపి రఘురామ, ఆ దేవుడు నీవయ్యా. నీ కరుణ కోసము నీ చెంత నిలిచము, మాలోని కష్టాలు.